ಕರ್ನಾಟಕದ ಬೆಳಗಾವಿ ಇತಿಹಾಸ, ಸಂಸ್ಕೃತಿ ಮತ್ತು ವೈವಿಧ್ಯತೆ ತಾಣವಾಗಿದೆ. ಆದರೆ 2023 ಅಕ್ಟೋಬರ್ 5ರಂದು ಬೆಳಗಾವಿಯ ಒಂದು ಮಸೀದಿಯಲ್ಲಿ ನಡೆದಂಥ ದುರಂತ ಘಟನೆ 2 ವರ್ಷಗಳ ಕಾಲ ಮೌನವಾಗಿ ಇತ್ತು. 5 ವರ್ಷದ ಬಾಲಕಿಯ ಮೇಲೆ ದೌರ್ಜನ್ಯ ಮತ್ತು 2 ವರ್ಷಗಳಾದ ಮೇಲೆ ಇದು ಬೆಳಕಿಗೆ ಬಂದಿದ್ದು ನ್ಯಾಯದ ಹೋರಾಟವಿದು. ನಮ್ಮೊಂದಿಗೆ ಈ ವಿಷಯವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಬೆಳಗಾವಿಯ ಮೌನದ ಕಾಲ, ಈ ಸತ್ಯವನ್ನ ತಿಳಿಯೋಣ. 2023 ಅಕ್ಟೋಬರ್ 5 ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ಪಟ್ಟಣದಲ್ಲಿ ಒಂದು ಮಸೀದಿಯ ಒಳಗೆ ಒಂದು ದುಃಖಕರ ಘಟನೆ ನಡೆಯಿತು. ಆರೋಪಿಯ ಹೆಸರು ತುಫೇಲ್ ನಗರಚ್ಚಿ, 22 ವರ್ಷದ ಯುವಕ, ಬಾಗಲಕೋಟೆ ಜಿಲ್ಲೆಯ ಮಹಲಿಂಗಪುರದವನು. ಆರೋಪಿ ತುಫೇಲ್ ಕಬ್ಬಿಣದ ಫ್ರೇಮ್ ಕಾಸ್ಟಿಂಗ್ ಕೆಲಸಗಾರನಾಗಿದ್ದ. ಆದರೆ ಮಸೀದಿಯಲ್ಲಿ ಸಾಂದರ್ಭಿಕವಾಗಿ ಉಪನ್ಯಾಸ ನೀಡುತ್ತಿದ್ದ ಅಂತ ಹೇಳಲಾಗಿದೆ. ಆ ದಿನ ತುಫೇಲ್ ತಮ್ಮ ಮನೆಯಲ್ಲಿ ಜಗಳವಾದ ಕಾರಣ ಮನೆಯಿಂದ ಸೀದಾ ಮಸೀದಿಗೆ ಹೊರಡ್ತಾನೆ. ಮಸೀದಿಯಲ್ಲಿ 5 ವರ್ಷದ ಬಾಲಕಿಯನ್ನು ಎತ್ತುಕೊಂಡು ಹೋಗಿ ಮಸೀದಿಯೊಳಗೆ ಅವಳ ಮೇಲೆ ಅತ್ಯಾಚಾರವನ್ನು ಎಸಗಿ ನಂತರ ಆ ಮಗು ಆಘಾತಕ್ಕೊಳಗಾಗಿ ಮನೆಗೆ ಅಳುತ್ತಾ ಮನೆಗೆ ಹೋಗ್ತಾಳ. ಯಾಕೆ 2 ವರ್ಷಗಳ ಕಾಲ ಈ ಘಟನೆ ಬೆಳಕಿಗೆ ಬರಲಿಲ್ಲ? ಬಾಲಕಿಯ ಪೋಷಕರು ಸಿಸಿಟಿವಿ ಫುಟೇಜ್ನಲ್ಲಿ ಈ ಘಟನೆಯ ದೃಶ್ಯವನ್ನು ಕಂಡರು. ಸಾಮಾಜಿಕ ಒತ್ತಡ, ಮಗಳ ಭವಿಷ್ಯದ ಭಯ ಅಥವಾ ಇತರೆ ಪರಿಣಾಮಗಳ ಭಯದಿಂದ ಅವರು ಪೊಲೀಸ್ ದೂರು ನೀಡಲಿಲ್ಲ. ಬದಲಿಗೆ ಮಸೀದಿಯ ನಾಯಕರು ಆರೋಪಿಯನ್ನು ಕೆಲಸದಿಂದ ತೆಗೆದುಹಾಕಿ ಆಂತರಿಕವಾಗಿ ವಿಷಯವನ್ನು ಮುಗಿಸಲು ಪ್ರಯತ್ನಿಸಿದರು. ಆದರೆ 2025ರಲ್ಲಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಪೋಸ್ಟ್ ಈ ಕಥೆಯನ್ನೇ ಬದಲಾಯಿಸಿಬಿಡುತ್ತೆ. ಹಿಂದುತ್ವದ ಕಾರ್ಯಕರ್ತ ಪುನೀತ್ ಕೆರೆಹಳ್ಳಿ ಅವರು ಎಕ್ಸ್ ಪ್ಲಾಟ್ಫಾರ್ಮ್ನಲ್ಲಿ ಸಿಸಿಟಿವಿ ಫುಟೇಜ್ ಅನ್ನು ಹಂಚಿಕೊಂಡು ನ್ಯಾಯಕ್ಕಾಗಿ ಧ್ವನಿ ಎತ್ತಿದರು. ಬಲಿಪಶುವಿನ ತಂದೆ ಅವರನ್ನು ಸಂಪರ್ಕಿಸಿದಾಗ ಈ ಘಟನೆ ಸಾರ್ವಜನಿಕವಾಯಿತು. ಪುನೀತ್ ಕೆರೆಹಳ್ಳಿಯವರ ಎಕ್ಸ್ ಪೋಸ್ಟ್ ಜಿಲ್ಲಾ ಸಾಮಾಜಿಕ ಮಾಧ್ಯಮ ಮಾನಿಟರಿಂಗ್ ಸೆಲ್ನ ಗಮನಕ್ಕೆ ಬಂದಿತ್ತು. ಬೆಳಗಾವಿ ಪೊಲೀಸರು ತಕ್ಷಣ ವಿಶೇಷ ತಂಡವನ್ನು ರಚಿಸಿ ಆರೋಪಿಯಾದ ಅವರ ಸ್ವಂತ ಊರಿನಲ್ಲಿ ಮಹಾಲಿಂಗಪುರದಲ್ಲಿ ಹೋಗಿ 2025 ಆಗಸ್ಟ್ 30ರಂದು ಬಂಧಿಸಿದರು. ತುಫೇಲ್ ಅಹಮದ್ನ ವಿರುದ್ಧ ಪೋಕ್ಸೋ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಿಸಿ ಬೆಳಗಾವಿ ಎಸ್ಪಿ ಭೀಮಶಂಕರ್ ಎಸ್ ಗುಳೇದ್ ಅವರು ಪೋಷಕರಿಂದ ದೂರು ಬರದ ಕಾರಣ ಜಿಲ್ಲಾ ಬಾಲ ರಕ್ಷಣಾ ಸಮಿತಿಯವರು ಸ್ವತಃ ಅವರೇ ಬಂದು ದೂರನ್ನ ದಾಖಲು ಮಾಡ್ತಾರೆ. ಆರೋಪಿ ತಪ್ಪೊಪ್ಪಿಕೊಂಡಿದ್ದಾನೆ ಎಂದು ಮಾಹಿತಿ ಇದೆ, ಆದರೆ ತನಿಖೆಯನ್ನು ನಡೆಯುತ್ತಿದೆ. ಆದರೆ ಈ ಬಂಧನವು ಒಂದು ದೊಡ್ಡ ಗೆಲುವಾಗಿತ್ತು. ಆದರೆ ಇದರ ಹಿಂದಿನ ರಹಸ್ಯವೇನು? ಇದರ ಹಿಂದಿನ ಕತೆ ಏನು? ಸಾಮಾಜಿಕ ಪರಿಣಾಮ ಮತ್ತು ಚರ್ಚೆ. ಈ ಘಟನೆ ಎಕ್ಸ್ ಪ್ಲಾಟ್ಫಾರ್ಮ್ನಲ್ಲಿ ತುಂಬಾ ಸಂಚಲನ ಮೂಡಿಸಿತು. ನಿರಂತರ ಹೋರಾಟದ ಕಾರಣದಿಂದಾಗಿ 2 ವರ್ಷಗಳ ನಂತರ, ಸತತವಾಗಿ 2 ವರ್ಷಗಳ ನಂತರ ನಮಗೆ ನ್ಯಾಯ ಸಿಕ್ಕಿದೆ ಎಂದು ಪುನೀತ್ ಕೆರೆಹಳ್ಳಿ ಅವರ ಪೋಸ್ಟ್ ಮೂಲಕ ತಿಳಿಸಿದರು. ಈ ಘಟನೆ ಸಾಮಾಜಿಕ ಜಾಲತಾಣಗಳೆಂದರೆ ಏನು? ಯೂಟ್ಯೂಬ್ ಆಗಲಿ, ಎಕ್ಸ್ ಪ್ಲಾಟ್ಫಾರ್ಮ್ ಆಗಲಿ, ಇನ್ನು ಟ್ವಿಟರ್ ಆಗಲಿ, ಬೇರೆ ಬೇರೆಗಳಾದಂಥ ಸೋಷಿಯಲ್ ಮೀಡಿಯಾದಲ್ಲಿ ಗಳು ಯಾವೇ ಇರಲಿ, ಅದರ ಶಕ್ತಿ ಏನು ಅಂತ ಈ ಮೂಲಕ ತಿಳಿತು. ಆದರೆ ಈ ವಿಷಯ 2 ವರ್ಷಗಳಾದ ಮೇಲೆ ಯಾಕೆ ಬೆಳಕಿಗೆ ಬಂತು? 2 ವರ್ಷಗಳ ಕಾಲ ಯಾಕೆ ಬೆಳಕಿಗೆ ಬರಲಿಲ್ಲ? ಪೋಷಕರ ವಿಚಾರಗಳು ಬೇರೆನೇ ಇರ್ಬೋದು. ತಮ್ಮ ಸಮುದಾಯ ಮೇಲೆ ಒಂದು ಕಳಂಕ ಆಗುತ್ತೆ, ಕುಟುಂಬದ ಗೌರವ ಹೋಗುತ್ತೆ, ಮಗುವಿನ ಭವಿಷ್ಯದ ಭಯದಿಂದ ಇವರು ದೂರು ನೀಡಲಿಕ್ಕೆ ನಿರಾಕರಿಸಿರಬಹುದು. ಆದರೆ ಈ ಘಟನೆಯಿಂದ ನಾವು ಏನು ತಿಳಿದುಕೊಳ್ಳಬೇಕಪ್ಪ ಅಂದ್ರೆ, ಬಾಲ ಮಕ್ಕಳ ರಕ್ಷಣೆಗಾಗಿ ತ್ವರಿತ ಕ್ರಮ, ಜಾಗೃತಿ, ಧೈರ್ಯದಿಂದ ಧ್ವನಿ ಎತ್ತಬೇಕೆಂದು ಈ ಘಟನೆಯ ಮೂಲಕ ನಮಗೆಲ್ಲ ತಿಳಿದು ಬಂತು. ಇಂತಹ ಘಟನೆಯಲ್ಲಿ ಧ್ವನಿ ಎತ್ತುವುದು ಎಷ್ಟು ಮುಖ್ಯ ಎಂದು ನಾವು ತಿಳಿದಿದ್ದೇವೆ. ಬೆಳಗಾವಿಯ ಈ ಘಟನೆ ಒಂದು ದುಃಖಕರ ಕಥೆಯಾಗಿದ್ದರೂ ನಾವು ತಿಳಿದುಕೊಳ್ಳಬೇಕಾದ ವಿಷಯ ಇನ್ನು ತುಂಬಾ ಇದೆ. ಸ್ನೇಹಿತರೆ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ, ಜೈನ ಅಂತ ನಾವು ಕಿತ್ತಾಡೋದಕ್ಕಿಂತ ಧರ್ಮಗಳು ಉಳಿಯಬೇಕಂದ್ರೆ ನಾವು ನ್ಯಾಯದ ಪರವಾಗಿ ನಾವು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು. ಪೋಕ್ಸೋ ಕಾಯ್ದೆಗಳಂತಹ ಕಾನೂನುಗಳು ಇದ್ದರೂ ಸಹ ಸಾಮಾಜಿಕ ಜಾಗೃತಿ ಮತ್ತು ಧೈರ್ಯವೇ ನ್ಯಾಯದ ಮೊದಲ ಹೆಜ್ಜೆ. ನೀವು ಇಂತಹ ಘಟನೆಗಳ ಬಗ್ಗೆ ತಿಳಿದರೆ ಮೌನವಾಗಿರಬೇಡಿ, ದೂರು ನೀಡಿ, ಜಾಗೃತರಾಗಿ. ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ನಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ಒಟ್ಟಾಗಿ ಒಂದು ಸುರಕ್ಷಿತ ಸಮಾಜವನ್ನು ಕಟ್ಟೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಸರ್ ನಮಸ್ಕಾರ.
ಇದ್ರಿ ನಮ್ಮ ಸಾವ್ಕಾರ ಫೋನ್ ನಂಬರ್ ಕೊಟ್ರಿ.
ಹೌದು, ನಿಮ್ಮ ಹೆಸರೇನು?
ನಮ್ಮ ಕುತುಬುದ್ದೀನ್ ಅಬ್ಬಾಸ್ ಅಂತ ಸರ್. ಸ್ವಲ್ಪ ಮಗಳದೊಂದು ಸಮಸ್ಯೆ ಆಗೈತಿ.
ಹೌದು, ನಿಮ್ಮ ಮಗಳದ್ದು ನಾನು ನೋಡಿದೆ. ಏನು ಮಗು ಹೆಸರೇನು?
ಸರ ಇದ್ರಿ ಸಣ್ಣ ಮಗಳ ಹೆಸರು ರೀ, ಸಣ್ಣಾಕಿ ರೀ ಆಕೆ.
ಹೆಸರಿಟ್ಟಿರ್ಲಿಲ್ವಾ?
ಜೈನಬ ಕುತುಬುದ್ದೀನ್ ಗೊತ್ತಾ ಸರ್?
ಕುತುಬುದ್ದೀನ್. ಹಾಂ, ಹೇಳಿ ಹೇಳಿ.
ಮುಸಲ್ಮಾನ್ ರೀ, ತಪ್ಪು ತಿಳ್ಕೊಬೇಡ್ರಿ.
ಹಾಂ. ಏ ರೀ, ಮುಸಲ್ಮಾನರಾದ್ರೆ ನಾನು ಯಾಕ್ರಿ ತಂಗಿ ತಪ್ಪು ತಿಳ್ಕೊಳ್ಳಿ ಹೇಳ್ರಿ.
ಹ್ಞೂ
ಏನದು, ಏನಾಗಿರೋದದು?
ಸರ್, ಒಂದ್ ಸ್ವಲ್ಪ ಸಮಸ್ಯೆ ಆಗೈತಿರಿ ಅದ. ನಾವ್ ಏನಂತ ನಮ್ಗೆ ಗೊತ್ತಾಯ್ದಿರ್ಕಿಲ್ರಿ ಅದ.
ಹಾಂ.
ಇದ್ದಿದ್ ಫ್ಯಾಕ್ಟ್ ಐತೇನ್ರಿ. ನಿಮ್ಗೆ ಡೇಟ್ ಗೀಟ್ ಎಲ್ಲ ಬಿಡ್ತೇನೆ ನಿಮ್ಗೆ. ನಾವು ಜೋಳ ಬಿತ್ತಕ್ ಹೋಗಿ ಸರ್, ನಾವು ಹೊಲ್ದಾಗ ಕೆಲಸ ಮಾಡ್ತೇವ್ರಿ.
ಹಾಂ. ಹಾಂ.
ಅವಾಗ ಒಂದ್ ಸ್ವಲ್ಪ ಸುಳಿ ಮಗ ಯಾವ ಬಂದ ಏನು ಗದ್ದ ಮಾಡಿಬಿಟ್ಟಾನ್ರಿ.
ಎಲ್ಲಿ ಕರ್ಕೊಂಡೋಗಿ ಮಾಡಿರೋದು ಅದು?
ಯರಗಟ್ಟಿ ಒಳಗ್ ಸರ್.
ಏನದು ಅದು? ಈ ಪ್ಲೇಸ್ ಏನು? ಏನ್ ಜಾಗ ಅದು?
ಅದು ಮಸೀದಿ ಸರ್.
ಮಸೀದಿ ಒಳಗೆ ಮಗು ಕರ್ಕೊಂಡೋಗಿರೋದಾ?
ಹ್ಞೂ ರೀ.
ಮಸೀದಿ ಒಳಗೆ ಮಗು ಕರ್ಕೊಂಡೋಗಿ ಆ ರೀತಿ ಮಾಡಿರೋದು?
ಹ್ಞೂ ರೀ ಸರ್. ಸರ ಏನ್ ಆಗೋದೆಲ್ಲ ಆಗೈತ್ರಿ, ನಮ್ಗೆ ಗೊತ್ತಾಯ್ದಿರ್ಕಿಲ್ರಿ ಅದ.
ನಿಮಗೆ ಮಗುಗೆ ಏನಾಗಿದೆ ಅನ್ನೋದೇ ಗೊತ್ತಿಲ್ಲ. ಎಷ್ಟು ದಿನ ಆಯ್ತು?
ಸರ್, ಇದು ಒಂದ್ ಇಲ್ಲಂದ್ರು ಒಂದ್ ವರ್ಷ ಆತ್ರಿ.
ಒಂದು ವರ್ಷ ಆಗಿದೆಯಾ?
ನಮ್ಗ್ ಗೊತ್ತಿಲ್ರಿ ಸರ್.
ಇದು ವಿಡಿಯೋ ಯಾವಾಗ ಗೊತ್ತು ಸಿಕ್ತು ನಿಮಗೆ?
ಅದ ಈಗ ನಾನು ಅವಾಗ ಕೊಟ್ರ ಅವ್ರ ನಂಗ ಹಿಕ್ಕಟ್ಟ ಕೇಳಿನ್ರಿ ನಾ ಅವ್ರಿಗೆ.
ಹಾಂ.
ಸರ, ಇಲ್ಲಿ ಏನಾಗಿತ್ತಂದ್ರಿ, ನಾನು ಊರ್ ಬಿಟ್ಟು ಬಂದನ್ರಿ ಸರ್.
ಹಾಂ.
ನಾನ ಬ್ಯಾರೆ ಊರವ್ರಿ.
ಓಕೆ.
ದುಡ್ಕೊಂಡ್ ತಿನ್ನಾಕ್ ಬಂದ್ ಈ ಊರಾಗ ಅದನ್ರಿ ಸರ್.
ಹಾಂ.
ದುಡ್ಕೊಂಡ್ ಈ ಊರಾಗ ಬಂದ್ರಿ ಇಲ್ಲಿ ಎಲ್ಲಾ ಮಂದಿ ನೋಡ್ರಿ, ಊರ್ ಬಿಟ್ಟು ಬಂದ್ರೆ ಯಾರು ಹಚ್ಕೋಲ್ರಿ ಸರ್.
ಅಲ್ಲಲ್ಲ, ನಾ ಊರಿಗೆ ಬಿಟ್ಟು ಬರೋದಕ್ಕೂ ಇದಕ್ಕೂ ಏನ್ರಿ ಸಂಬಂಧ? ಯಾವ ಊರ್ನಲ್ಲೇ ಇರ್ಲಿ, ಯಾವುದೇ ಕ್ಷಣದಲ್ಲಿ ಇರ್ಲಿ, ಮಗ್ಳಿಗೆ ಹಂಗಾಗಿದೆ ಅಂತಂದ್ರೆ ತಲೆ ಕತ್ತರಿಸ್ಬೇಕು ಅನ್ಸುತ್ತೆ ಯಾವುದೇ ಅಪ್ಪಂಗಾದ್ರೂ.
ಅಲ್ಲಲ್ರಿ ಸರ, ಈಗ ನಮ್ಗ್ ಈಗ ಗೊತ್ತಾಗೈತ್ರಿ ಅದ.
ಹಾಂ.
ಸರ್, ನಿಂಬಲ್ಲಿ ಮಾತಾಡ್ರಿ.
ಈಗ ಅವನ ಮೇಲೆ ಕೇಸ್ ಆಗ್ಲಿಲ್ವಾ ಅದು?
ಸರ್, ನಾನು ಬರು ಹುಡ್ದ ಇವ್ರೆಲ್ಲಾ ಕಳ್ಸಿ ಬಿಟ್ಟಾರ್ರಿ ಅವ್ರು. ಅದ್ನು ಕೊಡಿಸ್ತಾನ ನಿಮಗ.
ಅಲ್ಲ, FIR ಆಗಿಲ್ವಾ ಅವನ ಮೇಲೆ? ಅರೆಸ್ಟ್ ಆಗ್ಲಿಲ್ವಾ ಅವನು?
ಇಲ್ರಿ ಸರ್, ಅವ್ರ ಏನ್ ಮಾಡ್ರಿ ಗೊತ್ತೈತೇನ್ರಿ?
ಹಾಂ.
ನಾನು ಹೊಲದಿಂದ ಬರುಗುಡ್ದ ಅವ್ನ ಕಳ್ಸಿ ಬಿಟ್ರಿ ಸರ್.
ಅವನು ಎಲ್ಲಿ ಅಂತ ಗೊತ್ತಿಲ್ಲ ಈಗ.
ಅವ ಇದ್ರಾಮ್ರಿ ಸರ್, ಏನ್ರಿ ಇದ ಜಮಖಂಡಿ ಹತ್ರ ಒಂದ್ ಊರ್ ಐತ್ರಿ ಅವ. ನನ್ನ
ಅಲ್ಲ, ಈಗ ಅವನು ಎಲ್ಲಿದ್ದಾನೆ?
ಸರ್, ಅವ ಏನಾಗಿತ್ತು ಗೊತ್ತೈತೇನ್ರಿ, ನಾವು ಬಿಜಾಳ್ ಬಿತ್ತಾಕ್ ಹೋಗಿದ್ವಿ ಸರ್.
ಹಾಂ.
ಜೋಳದ ಹೊಲಕ್ ಹೋಗಿದ್ದೀವ್ರಿ.
ಹಾಂ.
ಇದು ಬೆಳಗಾಲಿಗೆ ಆಗೈತ್ರಿ ಸರ್.
ನೀವು ಸ್ಟೇಷನ್ಗೆ ಹೋಗ್ಲಿಲ್ವಾ? ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಲ್ವಾ?
ಅಲ್ಲ ಸರ್, ಇಲ್ಲಿ ಯಾರು ಹಚ್ಕೊಳ್ರಿ ನಮ್ಗ, ನಾವು ಅಂಜಿಕೆ ಹೋಗ್ಲಿಲ್ಲ ಸರ್. ನಾ ಇಲ್ಲೇ ಇಲ್ರಿ, ಮನ್ಯಾಗ ಹೆಣ್ಮಕ್ಳು ಅಟ್ಟ ರೀ.
ಅಲ್ಲ, ಹೆಣ್ಮಕ್ಳೇ ಆಗ್ಲಿ ಪೊಲೀಸ್ನವ್ರಿಗೆ ಹೋಗಿ ಕೊಡ್ಬೇಕು, ದೂರು ಕೊಡ್ಬೇಕಲ್ವಾ ನೀವು?
ಸರ, ಹಿಂಗೆಲ್ಲಾ ಆಗೈತ್ರಿ, ಈಗ ಏನ್ ಮಾಡುದ್ರಿ?
ಸರಿ, ನಾನು ಮಾತಾಡ್ತೀನಿ.